ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಕೊಂಡೆ ಮತ್ತು ಚೀಕ್ ಟಿಂಟ್, ಲಿಪ್ ಲೈನರ್ ಒಟ್ಟು. ಎಸ್, ಇಷ್ಟ ಹಾಕ್ಕೊಂಡಿದ್ದು. ಹೊಸ ಗೆಸ್ಟ್ ನೋಡಿ ಗೈಸ್, ನಮಗೆ ಗೊತ್ತಿರಲಿಲ್ಲ. ನಾನು ಬಂದಿನಿ ಎಷ್ಟೊಂದು ದಿನ ಆಗೋಯ್ತು ಗೈಸ್ ಇಲ್ಲಿ. ಆ್ಯಕ್ಚುಲಿ ಇದು ಹೊಸ ಮರಿ, ಎಲ್ಲದಕ್ಕೂ ಇಕ್ಕಿದ್ದಾರೆ ನೋಡಿ ಗೈಸ್. ಸೊ ಬೆಂದಿದೆ, ಎಲ್ಲಿ ಇಡೋಣ? ಇಲ್ಲೇ ಇಡೋಣ ಅಲ್ಲ. ಸೊ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಗೈಸ್ ನಮ್ಮ ತಾತ ಅವ್ರ ಮನೇಲಿ. ವೆಯ್ಟಿಂಗ್, ಹೆಂಗಿರುತ್ತೋ ನೋಡೋಣ. ಎಳ್ಳು ಬೆಲ್ಲ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಹಾಂ, ಸೊ ಎಲ್ಲರೂ ಫೋಟೋಸ್ ಇಸ್ಕೊಂಡ್ರಿ. ಅಪ್ಪ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ, ಅಂದರೆ ಪ್ರಾಪರ್ ವ್ಲಾಗ್ನ ಮಾಡ್ತಾ ಇರೋದು. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಯಾ, ಇವಾಗ ತಾನೇ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸಾಯಂಕಾಲ ನಮ್ಮ ತಾತ ಮನೆ ಹತ್ರ ಹಸುಗಳಿಗೆಲ್ಲ ಪೂಜೆ ಮಾಡ್ತಾರೆ. ಸೊ ಅಲ್ಲೋಗಿ ನಾನು ವಿಡಿಯೋನ ಮಾಡ್ತೀನಿ. ಇವಾಗ ಫಸ್ಟ್ ಸ್ವಲ್ಪ ರೆಡಿ ಆಗಿಬಿಟ್ಟು ಆಮೇಲೆ ಹೋಗೋಣ ಅಂತೇಳಿ. ಸೊ ರೆಡಿ ಆಗಿಬಿಟ್ಟು ಗೆಣಸು ಅವರೆಕಾಯಿ ಎಲ್ಲ ಸ್ವಲ್ಪ ಬೇಕಿಟ್ಬಿಟ್ಟು ನಾನು ಗಾನವಿಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಕ್ಲೀನ್ ಮಾಡೋದಕ್ಕೆ ಆಮೇಲೆ ನಮ್ಮ ತಾತ ಮನೆ ಹತ್ರ ಹೋಗ್ತೀನಿ. ಸೊ let's see ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಯಾ, ನೀವೆಲ್ಲ ಹೇಗೆ ನಿಮ್ಮ ಹಬ್ಬನ ಆಚರಿಸ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನೇನೋ ರೆಡಿ ಆಗಿದ್ದಾಯಿತು. ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಕೊಂಡೆ ಮತ್ತು ಚೀಕ್ ಟಿಂಟ್, ಲಿಪ್ ಲೈನರ್ ಒಟ್ಟು. ಎಸ್, ಇಷ್ಟ ಹಾಕ್ಕೊಂಡಿದ್ದು. ಯಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ. ಆ್ಯಕ್ಚುಲಿ ನಂಗೆ ಆರೆಂಜ್ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಬಟ್ ತೊಗೊಂಬಿಟ್ಟಿದ್ದೀನಿ, ಏನು ಮಾಡೋಂಗಿಲ್ಲ. ಹೊಸದಿತ್ತು ಆ್ಯಕ್ಚುಲಿ, ಹಾಕ್ಕೊಂಡೇ ಇಲ್ಲ, ಇವತ್ತೇ ಫಸ್ಟ್ ಟೈಮ್ ಹಾಕ್ಕೊಂಡಿರೋದು. ಬನ್ನಿ ನಮ್ಮ ತಾತ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ. ನೋಡಿ ಗೆಳೆಯರೆ, ಇವಳು ಇಲ್ಲಿ ರೆಡಿ ಮಾಡ್ತಾ ಇದ್ದಾಳೆ. ಸೊ ಪಲ್ಲವಿ ಅವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಸೊ ಪಲ್ಲವಿಗೆ ಇಷ್ಟು ದಿವಸ ಹುಷಾರಿರಲಿಲ್ಲ ಗೈಸ್. ಫೋನ್ ಯೂಸ್ ಮಾಡ್ಕೊಂಡು ಓದ್ತೀನಿ ಅಂದ್ಬಿಟ್ಟು ಫುಲ್ ಶಾಪಿಂಗ್.
ಫೋನ್ ಇಲ್ಲ.
ಇಲ್ಲ ಗಾಯ್ಸ್.
ನಾಳೆ ಪ್ರಿಪ್ರೇಟ್ರಿ ಐತೆ, ಓದ್ತಾ ಇದೀನಿ ನಾನು.
ಫುಲ್ ಸ್ಟಡೀಸು. ಹೆಂಗೈತೆ ಜ್ವರ?
ಇನ್ನ ನೆಗಡಿ ಐತೆ.
ಇನ್ನೂ ಆಯ್ತಾ? ಸೀರಿಯಸ್ಲಿ?
ಕೆಮ್ಮು ಆಯ್ತು, ನೆಗಡಿ ಬಂತು. ಐತೆ.
ಹೊಸ ಗೆಸ್ಟ್ ನೋಡಿ ಗಾಯ್ಸ್, ನಮಗೆ ಗೊತ್ತಿರಲಿಲ್ಲ. ನಾನು ಬಂದಿನಿ ಎಷ್ಟೊಂದು ದಿನ ಆಗೋಯ್ತು ಗಾಯ್ಸ್, ಇಲ್ಲಿ ಬರ್ತಾ ಇಲ್ಲ. ಯಾಕಂದರೆ ಪಲ್ಲವಿಗೆ ಹುಷಾರಿರ್ಲಿಲ್ಲ. ಸರ್ವೇಶ್ ಅಲ್ಲೇ ಬರ್ತಾ ಇದ್ದ. ಅವರಿಬ್ಬರ ಹತ್ರನೇ ನಾನು ಮಾತಾಡೋದು, ಆ ಋತಿಕ್ನ ಹತ್ರ ಏನು ಮಾತಾಡೋದು ನಾನು. ಆಯ್ತಾ ಪೂಜೆ ಎಲ್ಲ ಹಸುಗಳ್ಕ ಮಾಡವ ಕರಿ.
ಇಲ್ಲ, ಸಾಯಂಕಾಲ.
ಓಕೆನಾ? ಬನ್ನಿ ಗೈಸ್, ಆಚೆ ತೋರಿಸ್ತೀನಿ ಎಲ್ಲದು. ಸೊ ಇದು ಚಿಕ್ಕ ಚಿಕ್ಕ ಮರಿ. ಆ್ಯಕ್ಚುಲಿ ಇದು ಹೊಸ ಮರಿ, ಎಲ್ಲದಕ್ಕೂ ಇಕ್ಕಿದ್ದಾರೆ ನೋಡಿ ಗೈಸ್. ಇದಕ್ಕೂ ಕೂಡ ಇಟ್ಟಿದ್ದಾರೆ. ಬಾಳೆಹಣ್ಣು ತೊಗೊಂಬಂದು ತಿನ್ಸ್ಬೇಕು ಅನ್ಕೊಂಡಿದ್ದೀನಿ, ತಿನ್ಸೋಣ. ಇದು ಪಾಪ ಕೊಂಬಿಲ್ಲ, ಅಲ್ಲಲ್ಲೇ ಮೆತ್ಬಿಟ್ಟವ್ರೆ. ಸೊ ನಾನು ಹಿಂಗೆ ಬಂದ್ಬಿಟ್ಟು ಪೋಸ್ ಕೊಟ್ಕೊಂಡು ಹೋಗೋದು. ಸೊ ಆಮೇಲೆ ಪೂಜೆ ಮಾಡ್ತಾರಂತೆ, ಇನ್ನೂ ಪೂಜೆ ಮಾಡೋಂಗಿಲ್ಲ ಇವಾಗ, ಆಮೇಲೆ ಪೂಜೆ ಮಾಡ್ತಾರೆ ಒಂದೇ ಸರಿ. ಆಮೇಲೆ ಬರ್ತೀನಿ. ಎಲ್ಲರೂ ಅಲ್ಲಿ ಬಸ್ ಸ್ಟಾಪಲ್ಲಿ ಬೆಂಕಿ ಹಾಕ್ಬಿಟ್ಟು ಹಿಂಗೆ ಹಸು ಎಲ್ಲ ಬಿಡ್ತಾರಲ್ಲ, ಅದನ್ನ ನೋಡ್ಕೊಂಬರಕ್ಕೆ ಹೋಗಿದ್ರು ಅಂದ್ಕೊಳ್ತೀನಿ. ಸೊ ನಮ್ಮ ಮನೇಲಿ ಆ ಥರ ಯಾರೂ ಹೋಗೋದಿಲ್ಲ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ನನ್ನ ಫ್ರೆಂಡ್ ವಾಣಿ ಸ್ನ್ಯಾಪ್ ಹಾಕಿದ್ಲು, ಹಾಗೆ ನೋಡ್ಕೊಂಡೆ ಅಷ್ಟೆ. ನಾನು ಹೋಗ್ಬೇಕು ಅಂದ್ಕೊಂಡಿದ್ದೆ ಈ ಸರಿ, ಬಟ್ ಹೋಗೋಕ್ಕಾಗಲಿಲ್ಲ. But it's okay. So ಬೆಂದಿದೆ, ಎಲ್ಲಿಡೋಣ? ಇಲ್ಲೇ ಇಡೋಣ ಅಲ್ಲ, ಇಲ್ಲಿಡೋಣ. Yes, done.
ಏನ ನಿನ್ ಗುಂಗು? ಏನ್ ಮೀಲ ಮಾಡ್ತಾವ್ರ? ಹೋಗ, ಅಪ್ಪ ಹತ್ರ ನೋಡ್ಕೊಂಡ್ ಹೋಗು.
ವಿಡಿಯೋ ಮಾಡ್ತಾ ಇಲ್ಲ ನಾನು, ನಾನು ಮಾಡ್ತಿದ್ದೀನಿ.
ಇದಾಕ್ಲೇನೆ ಇದಾಕ್ಲಾ?
ಹಿಂಗಬ್ಬು ಹೋಗ್ಬಿಟ್ಟೈತೆ ನೋಡಿ ಚಿಚ್ಚಿ ಕಾಳು. ಅಳು ಮುನ್ನು, ಅಳದ್ರೆ ಬರ್ತೀನಿ. ಅಳು ದೀಪ ಚಿಚ್ಚಿ, ಏನ್ ಚಿಚ್ಚಿ ಹಿಂಗಾಗೋಯ್ತು ಅನ್ನು. ಲವಿ ಚಿಚ್ಚಿ ಅನ್ನು, ಬರ್ತೀನಿ. ಅಮ್ಮ, ನಂಗೆ ನೀಟಾಗಿ ಹೇಳ್ಬೇಕಮ್ಮ. ಹಂಗಲ್ಲ, ಲವ್ you ಚಿಚ್ಚಿ ಅನ್ಬೇಡ. ದೀಪ ಚಿಚ್ಚಿ, ಲವ್ you ಚಿಚ್ಚಿ. ಅಮ್ಮ, ಕೈ ನೋವು. ಟಾರ್ಚರ್. ಅಯ್ಯೋ, ಬಾ, ಆಯ್ತು, ಇಲ್ಲಿ ಬಿದ್ದೋಯ್ತು. ಕೈಯಾಗ ಬಳೆ ಕೂಡ ನಿಲ್ತಾ ಇಲ್ಲ ಗೈಸ್, ಬೆಳಗ್ಗೆಯಿಂದ ಫುಲ್ ಬೇರಿ. ಸರಿ, ನಡಿ ನಡಿ. ಡ್ರೆಸ್ ನೋಡಿ ಗಾಯ್ಸ್, ಏನ್ ಡ್ರೆಸ್ ಹಾಕಿದ್ದಾಳೆ? ದೊಡ್ಡಪ್ಪ ಅವ್ರದಾ? ನೋಡಿ ಸುಂದರಿ. ಸೊ ಇನ್ನ ಸ್ಟಾರ್ಟ್ ಮಾಡಿಲ್ಲ ಗೈಸ್ ನಮ್ಮ ತಾತ ಅವ್ರ ಮನೇಲಿ. ವೆಯ್ಟಿಂಗ್, ಹೆಂಗಿರುತ್ತೋ ನೋಡೋಣ. ಸೊ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಗೈಸ್. ಹಾ, ವೆರಿ ಗುಡ್ ಅತ್ತೆ, ವೆರಿ ಗುಡ್. ಹಾ, ಸೂಪರ್ ಅಂತೆ.
ಅಲ್ಲಿ ಬಾ, ಅಲ್ಲಿ ಬಾ, ಸೊತ್ತಕ್ ಬಾ, ನಮ್ಮ ಸೊತ್ತಕ.
ಹಾ, ಬಂದ್ರಿ. ಚಪ್ಪಲ್ ಹಾಕೊಂಡ್ ಬರ್ಬೇಕಾಯ್ತು ಮುನ್ನು. ಹ್ಞೂ, ಬಂದೆ, ಚಪ್ಪಲ್ ಹಾಕೊಂಡ್ ಬಂದೆ. ಬಾ, ಹಾಕೊಂಡ್ ಬಂದ್ಬಿಡೋಣ. ಬಂದೆ ಬಂದೆ. ನಾವಿವಾಗ ಚಪ್ಪಲಿ ಹಾಕೊಂಡು ಹೋಗಕ್ ಬಂದ್ವಿ. ಅಲ್ಲೋಗಿ ಫುಲ್ ವಿಡಿಯೋ ವಿಡಿಯೋ.
ನಿನಗೆ ಕೆಳಗೆ ನಿನಗೆ
ನಮ್ಮ ಹೂವ ಏನಕ? ಹೂವು ಹಾಕ್ರಿ, ತಿಂದಾಕ್ಬಿಡ್ರಿ. ಹಾ, ವೇಸ್ಟ್. ಇವಕ್ಕೆ ಬೆನ್ನ ಮೇಲೆ ಹಾಕ್ಬಿಡಮ್ಮ.
ನಿಚ್ಚ ಇಲ್ಲಿ ಏನ್ ಮಾಡಲ್ಲ ನಿಚ್ಚ.
ಲೂಸ್ ಬುಕ್ಕೆ.
ಹಾ.
ಎಲ್ಲ ಬೆಲ್ಲ ತಿಂದು ಒಳ್ಳೆ ಸಿಹಿ ಮಾತಾಡ್ರಿ.
ಇದಲ್ಲ, ಇದೆಲ್ಲ ಹೇಳೋದು ತಾನೇ?
ಹಾ, ಅದು ಎಳ್ಳು ಬೆಲ್ಲ.
ಅದ್ ಬೇರೆ.
ಅದು ಬಂತಿದ್ದೀನಿ, ಗೊತ್ತಿಲ್ಲ.
ಇದು ಎಳ್ಳು, ಇದು
ಸ್ವೀಟ್ ಬೇವು ಬೆಲ್ಲ
ಏ, ಅದು ಇದು ಎಳ್ಳು ಬೆಲ್ಲನೇ, ಅದು ಬೇವು ಬೆಲ್ಲ.
ಹಾ, ಕರೆಕ್ಟ್ ಆಗಿ ಹೇಳ್ದೆ.
ಸರಿ ಸರಿ, ಕರೆಕ್ಟಾಗಿ ಹೇಳೋಳು, ತಿರ್ಗಿ ಹೇಳ್ಬಿಡು.
ಇಲ್ಲ.
ಆಡೋಗೋ.
ಅಜ್ಜಿ ಮಾಡಿ.
ಏನ್ ಕಣ್ಣುಗಳ ರೇಟ್ಗೆ
ಏಯ್ ಹೇಳಮ್ಮ.
ಹತ್ದ ಹತ್ಕೊಂಡ.
ಏ ಇಲ್ಲಮ್ಮ, ನಾನೇನ್
ನಾನು ಹುಡುಗಿ ಅಲ್ಲ, ಅದಕ್ಕೆ ಎತ್ಕೊಂಡ್ಬಿಡ್ತಾನೆ.
ಎಲ್ಲಾರು ನೀನೇ ಹೇಳ್ದೆ ಕಿತ್ತಾಕ್ತೀನಿ ಹಿಂದೆ.
ಬಾ. ಅಲ್ಲಿ.
ಕರೆಕ್ಟಾಗಿ ಮಾತಾಡ್ತೀನಿ.
ಪೂಜೆ ಮಾಡ್ತಾ ಇದ್ದಾರೆ ನೋಡಿ.
ಕುತ್ಕೊಂಡಿದ್ದೀನಿ ತಾನೇ ಮೇಲೆ ಎಲ್ಲ ಕಾಣಿಸುತ್ತೆ.
ಏಯ್,
ಮಾಡಕ್ಕಾಗಲ್ಲ, ಮಾಡ್ಬೇಕು.
ಚೆನ್ನಾಗಿ
ಇಲ್ಲಿ ಹಸು ಕರು.
ಹಸು ಕರು ಮಾಡು.
ಅಲ್ಲಿ ಆಮೇಲೆ ಹಿಂಗ್ ಹೋಗಿ ಮಾಡೋದಂತ.
ಫೋಟೋ ಹಿಡಿಬೇಕಾ?
ಇಡಿ ಇಡಿ, ಇವ್ರಿಬ್ರದ್ದು ಇಡಿ.
ವಾವ್.
ಡಾರ್ಲಿಂಗ್ ನಿಂತ್ಕೋ ಹೋಗು.
ಅಕ್ಕ, ನನ್ನ ಎರಡು ಫೋಟೋ ಹಿಡಿ ಅಕ್ಕ.
ಹಾಂ, ಇಡ್ಸ್ಬಿಡ್ತೀನಿ
ಅಕ್ಕ, ನಿಂತ್ಕೊಳ್ಳೆ.
ಆಮೇಲೆ ಒಬ್ಬೊಬ್ರೆ ಒಬ್ಬೊಬ್ರೆ.
ಇರು, ಫಸ್ಟ್ ಒಬ್ಬೊಬ್ಬರೇ ಇಡ್ಸ್ಬಿಡ್ತೀನಿ. ಬಿಡದೆ ಬಿಡೆ.
ಅಲ್ಲೇ ತುಂಬ ಜಗ್ಗ ಎತ್ಕೊಂಬಮ್ಮ. ಬೇಡ, ಗ್ಲಾಸ್ ನೀರ್ ಬೇಕು. ಜಾಸ್ತಿ ಬೇಕಾ? ಒಂದ್ ಗ್ಲಾಸ್ ಆಗಂತ ಎತ್ಕೊಂಬ.
ರೋಷನ್ ನೋಡಿ ಗಾಯ್ಸ್, ರೋಷನ್. ಹೊಗೆ ಅಲ್ಲತ್ತೆ, ಅಷ್ಟು ಚೆನ್ನಾಗಿ ಬೀಳ್ತಾ ಇಲ್ಲ.
ನಾನು ಪೂಜೆ ಮಾಡ್ತಾ ಇದ್ದೀನಿ ಮನೆಯೊಳಗ.
ಏನ್ರಿ?
ಯಾಕೆ ಕತ್ಕಾಕಿಲ್ಲ ಹೂವ ತಿನ್ಕೊಂಬಿಡ್ದಾ?
ಏನ? ಎಲ್ಲ ಎಲ್ಲ ಇಕ್ಕಿದ್ದೀನಿ, ಎಲ್ಲ ಕತ್ಕೆ ಹಾಕಿರೋದು.
ಹೇಳ್ಕೊಂಡ್ಬಿಡ್ತೈತೆ ಅಂತ ಅಜ್ಜಿ ಮೇಲೆ ಹಾಕ್ತು.
ಟೈಟ್ ಅದ ಗಾಡಿ ಹಾಕೋಣ ಅಂತ
ಅಲ್ಲ, ಹಿಂಗ ಹಾಕೈತಲ್ಲ.
ಕತ್ತು ಕಾಕೈತಾರ.
ನೋಡಿದ್ವಿ.
ಹಾ, ನಾನು ಇಲ್ಲಿ ಯಾವ್ದಕ್ಕ ನಾ ಇಕ್ಕಬೇಕಾದ್ರೆ ಅಂತೇಳಿ ಅದ್ರಲ್ಲಿ ತಟ್ಟೆಲಿ ಇಕ್ಕಿದ್ದು.
ಆ ಗಾಡಿ ಬಿಡ್ತಮ್ಮ.
ಅಲ್ಲಿ ಇಬ್ರು ಗೌರಿ ಅಕ್ಕ, ಅದು ಮಾಡ್ತಾರೆ.
ಇದು ಚೆನ್ನಾಗೈತೆ ನೋಡಿ, ಈ ಕರುನ್ ಹಿಡಿಯೇ.
ಹಿಡ್ದೆ ಅತ್ತೆ.
ಹಿಡ್ದಾ?
ಹಿಡ್ದೆ ಹಿಡ್ದೆ.
ಇವಾಗ ನೋಡ್ತತೆ, ನೋಡ್ಕೊ. ಕರ್ಪೂರ ಅದು ಮಾಡ್ಬೇಕು.
ನೋಡೆ, ಇವಾಗ ಹಿಡಿಯೇ. ಎಲೆ ಕರ್ಪೂರ.
ಕರ್ಪೂರ ಇಲ್ಲ.
ಬಾ.
ಹಿಡ್ದೆ ಅವಾಗ ಚೆನ್ನಾಗಿ.
ಕೊಡು, ಹಸು ಕರುದ್ ಮಾಡ್ಲಿ.
ಇವತ್ತೆಲ್ಲ ಹಬ್ಬ ಇವ್ರದ್ದೆ.
ಎಲ್ಲ ನೋಡೋದು ಅದು ಹೆಂಗ್ ನೋಡ್ತಿದೆ ನೋಡು.
ಚೆನ್ನಾಗಿ ರೆಡಿ ಆಗ್ಬಿಟ್ಟವಳೆ. ವಾವ್, ಶಾರ್ವರಿ ಸಖತ್ತಾಗಿ ರೆಡಿ ಆಗ್ಬಿಟ್ಟವಳೆ. ಸರ ಎಲ್ಲ ಹಾಕೊಂಡು ಬಳೆ.
ಇವತ್ತು ತಿನ್ನಕ್ ಹೋಗ್ಬಿಡ್ತಾ? ಏಯ್, ಮಕ್ತ ಹತ್ರ ಇಕ್ಬೇಡ ಬಿಡು.
ಏ, ಇಲ್ಲ, ಭಯ ಮಾಡ್ಬಿಡ್ತಾರ.
ನಮ್ ಲೇಡಿ ನೋಡಿ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಕರ್ಪೂರ ಬೀಳ್ಸಲ್ಲ.
ಅಮ್ಮ ಕರ್ಪೂರ ಹಾಕ್ಬಾ.
ಹಿಡ್ಕೋ.
ಚಾಮಿ ಮಾಡ್ಮಾ. ಏನೋ ತಿನ್ಸ್ತೀರಾ ಅಂತ ಪಾಪ ಅದು.
ಸಾಕು. ಸೊ ಅಲ್ಲಿ ಊರ್ ಮುಂದೆ ತೀರ್ಥ ಕೊಡ್ತಾರೆ, ಅದನ್ನ ತಂದು ಹಸುಗಳಿಗೆಲ್ಲ ಹಾಕೋದು, ಚುಮುಕ್ಸ್ಬೇಕು.
ಅದ್ರ ಮೇಲೆ ಚಿಮ್ಸ್ಬೇಕು.
ನಾನೇನು ಹಸುನಾ?
ಏಯ್ ಸುಮ್ಮನೆ ಚಿಮ್ಸಲ್ಲ, ಈಗ ತರಲೆ ಮಾಡು.
ಮಲಗ್ಬಿಟ್ಟವೆ, ಎದ್ದೈತೆ.
ಹ್ಞೂ ಬತ್ತೈತೆ ಬತ್ತೈತೆ. ಇಂದಮ್ಮ ಉಪ್ಪು ಕೊಡು.
ನೇನೋ ಉಪ್ಪು ಇದಕ್ಕಲ್ಲ,
ನಕ್ಸ್ಲಾ? ನಕ್ಸು. ಅದಕ್ಕೆ ಅದಕ್ಕೆ
ಕರುಕ
ಇವತ್ತು ಹಬ್ಬ ಅಂತ ಉಪ್ಪು
ಹ್ಞೂ ಅಪ್ಪ
ಕರುಕ್
ನಕ್ಕಿಸ್ತಾರೆ.
ರುಚಿ ರುಚಿ ಕೊಡ್ಬೇಕು ಅದಕ್ಕೆ.
ತಿನ್ಸ್ತಿದೀನಿ.
ಏನ್ ತಿನ್ಸ್ತೆ ಮುನ್ನ? ನೋ.
ಹಂಗ್ ನಗ್ಸೋದು ಹಿಂಗೆ, ನಾಲ್ಕೆ ಹಿಂಗ್ ನಗ್ಸೋದು, ಕೊಡೋದಲ್ಲ.
ಹೆಂಗ್ ಚಿನ್ನಿ ಹಸು ಕೆಮ್ಮಿದ್ದು? ಭಯನೇ ಬಿದ್ದದ್ಲು ಗೈಸ್ ಇವಳು.
ಕರೆ ಬಳೆ ನೋಡಮ್ಮ ಮಗುಕ ಹೆಂಗೈತ್ ನೋಡ್ದ, ಸಖತ್ತಾಗೈತೆ.
ಹೆಂಗೈತೆ? ಆ ಬಾಯಿನ ಇಷ್ಟ ಅಗ್ಲ ಮಾಡ್ಕೊಂಬಿಡು.
ಸರದು ಏನ್ಕೋ ಬೆರಳಿಕೊಂಡು ತೆಗೆ ಈಚಕ. ಎಲ್ಲಾರ್ಗೂ ಪ್ರಸಾದ ಕೊಟ್ಬಿಡಮ್ಮ.
ಪ್ರಸಾದ ಕೊಡ್ತಾರೆ ಗೈಸ್ ಇವಾಗ, ತಿನ್ಕೊಂಡು ಹೋಗೋದು ಅಲ್ಲ. ಹ್ಞೂ ಎಳ್ಳು ಬೆಲ್ಲ.
ನಡ್ರ.
ಎಲ್ಲೂ ಬೆಲ್ಲ ತಿಂದಿ ಒಳ್ಳೆ ಮಾತಾಡ್ರಿ,
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಹಾ
ತಗ ತಿನ್ನು.
ಅಲ್ಲಿಂದಾನೆ ತಿಳ್ಕೊಂಬಿಡ್ರಿ. ಇಂದಾಕ ಪಿಂಕ್ ಕಲರ್
ನಿಂಕ ಯಾಕೆ ಕೈಲಿ ಇಸ್ಕೊಡಮ್ಮ?
ರೈಟ್ ಹ್ಯಾಂಡು ನಂಗೆ ಬರೀ ಇದ್ಕೊಡು, ಎಳ್ಳು ಬೆಲ್ಲ ಎಲ್ಲ ಬೇಡ, ನಾನು ಎತ್ಕೊಂತೀನಲ್ಲ ಅತ್ತೆ.
ನೀನು ಅಷ್ಟೇ ಅಮ್ಮ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು. ಎತ್ಕೋಪ ಮಿಠಾಯಿ ಎತ್ಕೊಡು. ಎಲ್ಲ ಎಲ್ಲ ರೇ
ಸಾಕು ಗೈಸ್.
ಆಮೇಲೆ ಕತೆ ತಿಂಬ.
ತಿನ್ಬಾ ಪ್ರಸಾದ್, ತಿನ್ನು. ಕೊಟ್ಬಿಡಮ್ಮ. ಪೇಪರ್ में डाल दा.
ಹೋಗೋಣ ಮುನ್ನು, ಹೋಗೋಣ. ಅದೆಲ್ಲಿ ಮಿಠಾಯಿ
ಬೆಲ್ಲನೂ ಇಲ್ಲ.
ಬೆಲ್ಲ ಬೇಕು,
ಬಿದೋಯ್ತಾ?
ನಿಮ್ಗೆ ಏನ್ ಬೇಕೆ?
ಬೆಲ್ಲ ರೌಂಡ್
ಬೀಳ್ಸ್ಬಿಟ್ಟಾ? ಇಲ್ಲ ಬಿದೋಯ್ತಾ?
ಇಲ್ಲ ಇದು ಇದಿಲ್ಲ.
ಕಲರ್ದು ಬೇಡ.
ಚೆನ್ನಾಗಿರ್ತದೆ ಎಲ್ಲ ತಿನ್ನೋಗು. ಮನೇಲಿ ಹೆಂಗ್ ಇಸ್ಕೊಂಡಂತೆ
ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ ಗೈಸ್. ಹಾ ಪೂಜೆ ಆಯ್ತು, ಆಗಿಲ್ಲ.
ನಿಮ್ಮ ಮಾಮಿ ಸ್ನಾನ ಮಾಡಕ್ ಹೋಗದೆ ಕಾಯ್ತಾಳ.
Yes, done. ಏನಿದು?
ಅಲ್ಲಾದ್ರೆ ಮಳೆ, ಸುರಿ ಮಳೆ ಬರ್ತದೆ.
ಮಳೆ ಸುರಿ. ಆಕ್ಚುಲಿ ಡಬಲ್ ಚಿನ್ ಎಲ್ಲ ಕಮ್ಮಿ ಆಗೋಗಿದೆ ಗೈಸ್. I'm so happy. ಸೊಳ್ಳೆ ಕಚ್ತೈತಾ? ಆ ಕರುನ ಒಂದ್ ರೌಂಡ್ ಹಾಕ್ಸಕ್ ಅನ್ಬಿಟ್ಟು ಎಲ್ಲ ಹೋಗ್ತಾ ಇದ್ದಾರೆ. ಓಡೋತೈತೆ.
ವಾ, ಏ ಸರೋಜ್, ಹಾ, ಸಾಕು.
ಕಟಾಕಪ್ಪ.
ಒಂದ್ ರೌಂಡ್ ಕರ್ಕೊಂಡ್ ಹೋಗಕ್ಕಂತ ಹೋಗ್ತಾವ್ರೆ ಗೈಸ್, ಬಟ್ ಇದು
ಯಾವ
ಓಡತೈತೆ.
ಏನದ್ ನಮಗೆ ಕಿಡಿಯಾಕತ್ತದೆ? ಏನು ಕೈಗೆ ತಪ್ಪೆ?
ಅಲ್ಲಿ ಹಂಗತ ಹಿಡಿಯೋದ್ ಫೋಟೋ ಅದ್ನ ನೋಡಿ ಗೈಸ್, ಆರ್ಸ್ ಆರ್ಸ್ ತರ ಬರ್ತೈತೆ.
ಯಾರ್ದದು? ಯಾರ್ದೇ ಅದು? ಆರ್ಸದು.
ಆರ್ಸ್ ತರ ಬರ್ತೈತೆ ಗೈಸ್ ಇದು. ಸೊ ಎಲ್ಲಾರು ಫೋಟೋಸ್ ಇಸ್ಕೊಂಡ್ರಿ. ವಾ, ಟೈಗರ್ ಟೈಗರ್ ಗುಂಡ ನೋಡು, ಇವ್ಳ್ ನೋಡು, ಎಲ್ಲ ಓಡ್ತಾವ್ರೆ.
ಹುಷಾರಿಲ್ಲ. ನಾನು
ಸೊ ಇಲ್ಲಿ ಸೆಕೆಂಡ್ ರೌಂಡ್ ಪೂಜೆ ನಡೀತಾ ಇದೆ.
ನೀನ್ ಇಲ್ಲಿ ಕುತ್ಕೊಳ.
ಹೋಗು ಇಲ್ಲಿ ಕುಚ ಇಲ್ಲೋಡು ಇಲ್ಲೋಡು ಇಲ್ಲೋಡು, ಅಲ್ಲೋಡು ಗಾಯನ ನೋಡ್ತಾಳ ನೋಡು, ಹಂಗ್ ನೋಡು.
ನೋಡಿಲ್ಲಿ.
ಇವ್ಳ್ ನೋಡಲ್ಲ ಗೈಸ್.
ಯಾವ ಮನೆ?
ಇವ್ನ್ ನೋಡು, ಇವ್ನ್ ನೋಡು. ಇರು, ಒಬ್ಬೊಬ್ರೆ
ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ರಾಮ
ನೈಟಿ ಹಾಕೊಂಡು ನೋಡಿ ಈ ತರ ತಗೊಂಬೇಕು.
ಕೂತ್ಕೊ ಮಾತದೆ.
ಹರೇ ರಾಮ ಹರೇ ಕೃಷ್ಣ
ತಿಂದಾಕ್ಬೇಕು ನನ್ನ ಪ್ಯಾಂಟ್ ನಿಂಗೆ.
ಹರೇ ರಾಮ ಹರೇ ಕೃಷ್ಣ ಕಾಪಾಡು ಮನ್ಭವ ನಮ್ಮಪ್ಪ.
ತಂದೆ.
ಏಯ್ ಬಿಡಮ್ಮ.
ಏನೋ ಪಾಪ ತಿಂಡಿ ಕೊಡ್ತಾರೆ ಅಂತ ಅದು.
ನೀವು ಬಾಳೆಹಣ್ಣು ಕೊಟ್ರೆ ತಿಂದಿಲ್ಲ, ಅವ್ರ ಅಮ್ಮನ್ ಕೊಟ್ಟೆ.
ತಿಂಡಿಲಿ ಏನ್ ಕೊಡೋದು ಇದಕ್ಕೆ ಇವತ್ತು?
ಅದೇ.
ಏನೋ ಮಾಡ್ತಾವ್ರೆ, ಏನೋ ಮಾಡ್ತಾವ್ರೆ, ನಂಗೆ ಏನು ಕೊಡ್ತಾರ ಅಂತ ಅದು.
ಬೆಲ್ಲ ಕೊಡಂಗಿರೋ ಬೆಲ್ಲ. ಅಲ್ಲಿ ಹಸು ಹತ್ರ ಎಲೆ ಎತ್ಕೊ ಬರ್ರಿ, ಒಂದೇ ಒಂದು ಎಲೆ. ಅದಕ್ಕೆ.
ಪರವಾಗಿಲ್ಲ ಬಿಡತ್ತೆ, ನಂಗೆ ಬರೀ.
ಸುಮ್ಮನಿರಮ್ಮ.
ಹ್ಞೂ, ಹಸು ವರ ಕೊಟ್ಬಿಟ್ಟು ಹೋಗು.
ನೀನ್ ಬರೀ ಇದೇ ಹೇಳ್ತಾ ಇದೀಯ ಎಷ್ಟು ದಿವಸದಿಂದ.
ಅದು ಎಲ್ಲ ಬಟ್ಟೆನ ಹಾಕ್ತೈತೆ ಮಗು.
ಒಂದೊಂದ್ ಬಟ್ಟೆ ತಿಂತಾವೆ, ಒಂದೊಂದ್ ಬಟ್ಟೆ ತಿಂತಾವೆ.
ಏನಾಗಲ್ಲ, ಏನಾಗಲ್ಲ.
ಏನಾಗಲ್ಲ, ಕಲ್ದಿರಿ ತಿಂದ್ರಿ.
ಬಾದಾರ ಕುತ್ಕೋ ಬೇರೆ.
ಬಟ್ಟೆ ಟೇಸ್ಟ್ ನಿಂಕ.
ತಂದೆ ಭಗವಂತ.
ಇಂದಮ್ಮ. ಪ್ರಸಾದ ನಾನು ಎತ್ಕೊಂತೀನಿ ಸರ್.
ನಾನು ಎತ್ಕೊಂತೀನಿ ರಪ್ಪ.
ಸಾಕು ಗೈಸ್, ಡಯಟ್ ಮಾಡ್ತಾ ಇರೋದ್ರಿಂದ ಎಲ್ಲ ಇಷ್ಟಿಷ್ಟೇ ತಿಂತಾ ಇದ್ದೀನಿ. ಸೀರಿಯಸ್ ಆಗ ನಾನು 8 ಡೇಸ್ ಆಯ್ತತೆ ಟೀ ಕುಡ್ದಿ.
ಹಾಲನ್ನ ಕುಡಿ ಹೋಗ್ಲಿ.
ಬೇಡ, ಹಾಲಿನ ಡುಮ್ಮಿ ಆತೀನಿ.
ಮತ್ತೆ ಶಕ್ತಿ ಬರೋದು ಹೆಂಗೆ ಅದಕ್ಕೂ?
ತರಕಾರಿಗಳು, ಚಿಕನ್ಗಳು, ಫಿಶ್ಗಳು, ಮಟನ್ ಇಲ್ಲ.
ಹ್ಮ್.
ಬಾಯ್.
ಬಾಯ್.
ಸೊ ನಮ್ಮ ಮನೇಲಿ ಪೂಜೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ ನಮ್ಮ ಅಕ್ಕ. ನಾನು ಧಾರಿಣಿ ವಾಕ್ ಮಾಡ್ತಾ ಇದೀವಿ ಗಾಯ್ಸ್.
ಹೋಗು ಗಾಯನ ರೋಡ. ಇವೆಲ್ಲ ಬಂದ್ಬಿಡ್ತವೆ ನೋಡಿ ಇಲ್ಲಿ. ಮೋರಿ ಬಿದ್ದೋಗ್ಬಿಡು.
ಮೋರಿಗ್ ಬೀಳ್ತೀರಿ, ನಡಿಯ ಸೈಡು. ನನ್ಗೆ ಅಡ್ಡ ಬರ್ಕೊಡ್, ನಿನ್ ಪಡಕ್ ನೀನ್ ಓದ್ತಾ ಇರ್ಬೇಕು ಗೈನ.
ಪಟ ಪಟ ಅಂತ ಕೊಡಕ್ಕ ಹಿಂದಿಂದೇನೆ.
ನೀನೇನ್ ಸಣ್ಣಗೆ ಇದೆಯಲ್ಲ, ಹೋಗು. ನಾವಿಬ್ರು ದಪ್ಪ ಇದ್ದೀರಿ, ಓದ್ತೀರಿ ತಾನೇರ. ಸೊ ಗಾಯ್ಸ್, ಕಾಲೆಲ್ಲ ಸಖತ್ ನೋವ್ತಾ ಇದೆ ನನಗೆ. ನಾನು ಕಂಟಿನ್ಯೂಸ್ ವಾಕ್ ಮಾಡ್ತಾನೆ ಇದ್ದೀನಿ, ಆದರೂ ಇನ್ನೂ ಸೆಟ್ ಆಗಕ್ಕೆ ಟೈಮ್ ಬೇಕಲ್ಲ. ಅವ್ರು ಯಾರೋ ರೋಡೋದ್ ನಗ್ದಿದ್ಲೆ. ಸೊ ಯಾ, ಈ ಥರ ಎಲ್ಲ ಮೇಕಪ್ ಹಾಕೊಂಡು ರೆಡಿ ಆಗಿಬಿಟ್ಟು ವಾಕ್ ಮಾಡೋದು. ಯಾವಾಗಲೂ ಇದೇ ಥರ ಮಾಡಲ್ಲ, ಇವತ್ತು ಮಾತ್ರ.
ಇವತ್ತು ಹಬ್ಬ ಅಲ್ಲ.
ಇವತ್ತು ಹಬ್ಬ ಆಗಿರೋದ್ರಿಂದ ರೆಡಿ ಆಗಿದ್ದೀನಿ ಅಷ್ಟೆ. ಹೋಗಿ ಚೆನ್ನಾಗಿ ವಾಕ್ ಮಾಡಿಕೊಂಡು ಮನೆಗೆ ಬಂದೆ. ನಾನು ಇವಾಗ ಹೋಗ್ಬಿಟ್ಟು ಈ ಲಿಪ್ಸ್ಟಿಕ್ ಎಲ್ಲ ಬಿಚ್ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ನಾನೇ ಆರಾಮಾಗಿ ಮಲ್ಕೋಬೇಕು ಅಷ್ಟೇ. ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು.